ಕಾಳ, ನಾಳೆ ತಪ್ಸಂಗೆ ಇಲ್ಲ ಮಾರಾಯ. ತಿಂಡಿಗೆ ಇಲ್ಲಿಗೆ ಬರೋದಾರ್ ಬಾ ಮಾರಾಯ, ತಡ ಆಗ್ ಮಾತ್ರ ಬರ್ಬೇಡ.
ಹ್ಞೂ ಯಜಮಾನ್ರೆ, ಆಗ್ಲಿಂದ ಹೇಳಿದೆ ಹೇಳ್ತಾ ಇದ್ದೀರಲ್ಲ ಮರ್ರ, ಬತ್ತೀನ್ರಿ. ಇಷ್ಟೊತ್ತದೇ ಮಾತಾಡ್ತಾ ಕೂತೀವಿ, ಈಗ ಹೊಲ್ಟಿನ್ ನಾನ, ಮತ್ತದೇ ಹೇಳ್ತಾ ಇದ್ದೀರ.
ಮಾರೇ, ನಿಂಗೇನ್ ಹೇಳ, ನಂಗ್ ಗೊತ್ತದ್ರ ಗೋಳ. ಸರಿ, ಹುಷಾರ, ಕಾಲ್ ಕಡೆ ಕೈ ಕಡೆ ನೋಡ್ಕೋ ಹೋಗ. ಮನಿಗ್ ಹೋಗ್ ಕುಡಿಯೋದಾರ್ ಕುಡಿ, ಮತ್ ದಾರಿ ಉದ್ದಕ್ಕೂ ಕುಡ್ಕೊಂತ ಹೇಳ್ಕೂತ ಎಲ್ಲಾರು ಹೋಗೀಗ್ಯ ಮಾರಾಯ.
ಥೋ, ಹ್ಞೂ ಯಜಮಾನ್ರೆ, ಊರೊಂದು.
ಅಲ್ಲ ಓಯ್, ಅವನು ಹೋತನ್ ಮರ್ರ ಕಾಳ. ಏನ್ ದಿನ ಬರೋ ದಾರಿ ಅವನಿಗೇನು ಹೊಸ್ತ? ಒಳ್ಳೆ ಸಣ್ಣ ಬಾಲೆ ಮಕ್ಕಳು ಹೋತಾ ಇದ್ದಾವಲ್ಲ, ಅವ್ನು ನೋಡ್ದಂಗೆ ನೋಡ್ತಾ ಇದ್ದೀರಾ.
ಮಾರೈತಿ, ನೀ ಸುಮ್ಮನೆ. ಅವನ ಪ್ಯಾಂಟ್ ಜೋಬಲ್ಲೇ ಕೊಟ್ಟೆ ಇಟ್ಕೊಂಡನ್ ಕಣೆ. ಈಗ ಹೋದ ಹೋತಾನೆ ಕುಡ್ಕೋತಾ ಹೋಗ್ತಾನೆ ಗೊತ್ತು ನಂಗೆ, ಅದಕ್ಕೆ ನೋಡ್ತಾ ಇದ್ದೆ. ನೀ ಕರ್ದಿದ್ದೆ ಅಂತಕ್ಕೆ ಒಂಚೂರು ಕಾಪಿ ಕೊಡು ಮಾರೈತಿ, ತಲೆ ಒಂದೇ ಬದಿ ಸಿಡಿತಾ ಇದೆ, ಸಾಕಾಗಿ ಹೋತು. ಈ ಗದ್ದೆ ಕೊಯ್ಲು ಅಡಿಕೆ ಕೊಯ್ಲು ಇದ್ರಲ್ಲಿ ಗದ್ದೆ ನೋಡಿ ಕುಯ್ದು ಹಾಕೊಂಡು 3 ದಿನ ಆಗಿದೆ. ಪುಣ್ಯಕ್ಕೆ ಮಳೆ ಒಂದು ಹೊಡಿಲ್ಲ, ನಾಳೆನೋ ಒಂದು ಮಳೆ ಬರ್ದಿದ್ರೆ ಸಾಕು ಮಾರೈತಿ, ಗನಾಗಾತಿತ್ತು. ಹಂಗ ಕಾಳು ಬೇಗ ಬರಕ್ ಹೇಳಿನಿ, ಇನ್ನು ಎಂತ ಮಾಡ್ತಾನೋ ದೇವರೇ ಬಲ್ಲ.
ಅಲ್ಲ ಮರ್ರ, ಒಂದಿನ ಕುಡಿಯೋಣ ಅನ್ನೋ ಅಭ್ಯಾಸ ಇರ್ತದೆ, ಕುಡ್ದು ಕುಡ್ದ ಹೋತನ್ ನಿಧಾನಕ್ಕೆ. ಪುಟ್ಟಕ್ಕಿನ್ನೂ ಬರ್ಲಲ್ಲ ಮರ್ರ, ನಂಗಂತೂ ದಾರಿ ಕಾದು ಕಾದು ಸಾಕಾಗಿ ಹೋಗ್ತಾ ಇದೆ.
ಅಯ್ಯೋ ಬತ್ತದ ಮಾರೈತಿ, ನೀನೊಂದು ಹೆದ್ರದಲ್ದೆ ನಂಗೂ ಹೆದರ್ಸ್ಬೇಡ. ಈಗ ಬತ್ತದ, ಬರ್ದೆ ಎಲ್ಲಿಗೂ ಹೋಗಲ್ಲ, ಏನು ಹೊಸ ದಾರಿ ಎಲ್ಲ ಬತ್ತದೆ. ಅಲ್ಲ ಈಗ ಎಂತ ಕೊಡ್ಬದಿಯೇ ಇಲ್ಲ ಕೊಡ್ಬಿಲ್ಲ ಅಂತ ಈಗ ಉಪ್ಪಿಟ್ಟು ಎಂಥದಾರು ಮಾಡ್ಕೊಡೆ ಮಾರೈತಿ, ಭಾರಿ ಹೊಟ್ಟೆ ಹಸಿತಾ ಇದೆ.
ನನ್ಗೋಳ್ ನಂಗಾಗಿದೆ, ನಿಮಗೊಂದು ತಿನ್ನೋದೇ ಭೋಗ ಮರ್ರ. ಅಲ್ಲ, ಬೆಳಿಗ್ಗೆ ಕಾಲೇಜಿಗೆ ಹೋಗಿದ್ದ ಮಗು ಇನ್ನೂ ಮನೆಗೆ ಬರಲ್ಲ. ಮೊದಲೇ ಎಂತೆಲ್ಲ ರಾಣಾರಂಪ ಆಗಿದೆ, ನಂಗಂತೂ ನೆನ್ಸ್ಕೊಂಡ್ರೆ ಜೀವಕ್ಕೆ ಜೀವನೇ ಇಲ್ಲ. ನೀವು ಅದೆಂಗೆ ಇಷ್ಟ ಆರಾಮಾಗದೀರಾ ಅಂತ ನಂಗಂತೂ ಗೊತ್ತಾಗಲ್ಲ ಮರ್ರ.
ಮಾರೇತಿ ಬತ್ತದ ಕಣೆ, ಎಲ್ಲೋ ಬಸ್ ಒಂದ್ ತಡ ಆಗಿರ್ಬೇಕು. ಈಗ ನಿಂಗೆ ಗೊತ್ತಲ್ಲ ನಮ್ಮ ಊರಿಗೆ ಏನು ಹೊತ್ತಿನ ಹೊತ್ತಿಗೆ ಸರಿಯಾಗಿ ಬಸ್ ಅದೇನೆ. ಒಂದ್ ಬಸ್ ತಪ್ಪೋದ್ರೆ ಇನ್ನೂ ಒಂದೆರಡು ಗಂಟೆ ಕಾಯ್ಬೇಕಾಗ್ತದೆ, ನಿಧಾನಕ್ಕೆ ಬರ್ತದೆ. ಯಾವ್ದೆಂತಕ್ ಹಂಗ್ ಮಾಡ್ತೀಯಾ ಅಂತ ನಂಗೆ ಹೊಟ್ಟೆ ಹಸ್ವಾಗ ಜೀವಕ್ಕೆ ಜೀವಿಲ್ಲ ಮಾರೈತಿ. ಒಂದೆರಡು ಕೊಡ್ಬು ಹಾಕೊಡೋದಾರ ಹಾಕೊಡು, ನೀನೇನ್ ಮಾತು ಉಪ್ಪಿಟ್ಟು ಅವಲಕ್ಕಿ ಏನ್ ಮಾಡಂಗ್ ಕಾಣಲ್ಲ. ಕೊಡ್ಬಿದ್ರೆ ಅವನಾರು ಇಕ್ಕು ಮಾರೈತಿ, ತಿಂದಾರ್ ತಿಂತೀನಿ. ಚು ಕಾಪಿ ಹಂಗೆ ಬಾಕ್ಸ್ ಕೊಡೋ, ಕಾಪಿ ಕೊಡ್ಬು ತಿಂತೀನಿ.
ಅವಳ ಅಜ್ಜಿನ ಬಡಿಯ ನನಗೆ ಹಿಂಗಂತಾಳೆ, ಇವಳೇನ್ ದೊಡ್ಡ ಸಾಚ. ಥು,
ಯಾರೋ ಮಾತಾಡ್ದಂಗಾತದೆ, ಹೊತ್ತಂಗನ್ಸ್ತಲೆ.
ಹ್ಞೂ ಮರ್ರ, ಪುಟ್ಟಕ್ ಬಂತೇನ? ನಂಗೂ ಅತ್ತಂಗೆ ಕೇಳಿಸ್ತು. ಓ ಭಗವಂತ, ಎಂತ ಆತು ಅಂತ ನೋಡೋದು. ಉಲ್ಟಾ ಎಂತಕ್ ಬರ್ತಾ ಇದೆಯರಿ?
ಅಯ್ಯೋ ಮರೇತಿ, ನಿಧಾನ. ನೀನೊಂದದೆ ಅಂತ ಹಿಂಗ್ ಗಡಿ ಬಿಡಿ ಮಾಡ್ತೀಯಾ ಅಂತ.
ಪುಟ್ಟಕ್ಕ, ಅಮ್ಮ ತಡಿಯೇ ಇಲ್ಲಿ, ಇದೊಂದು ಶೂ ಹಾಕೋ ಹೋಗಿನಿ, ಸಾಕ್ಸ್ ಬಿಚ್ತಾ ಇದೀನಿ, ತಡಿ ಬಂದೆ.
ಮರೇತಿ, ನಿನ್ನ ಅಮ್ಮ ಅಂತೂ ಇಷ್ಟೊತ್ತು ನನ್ನ ಮಗಳು ಬರ್ಲ ನನ್ನ ಮಗಳು ಬರ್ಲ ಅಂತ ಏನ್ ದಾರಿ ಕಾದಿದ್ದೆ ಕಾದಿದ್ ಮರೇತಿ. ಲಕ್ಷ್ಮಿ, ಸಮಾಧಾನ ಆತನೆ ಈಗ್ಲಾರ?
ಹ್ಞೂ ಮರ್ರ, ಸಮಾಧಾನ ಆತು. ಅಲ್ಲೇ ಒತ್ತಂಗ್ ಕೇಳ್ತು ನಂಗೆ. ಎಂತ ಆತೆ, ಎಂತಕ್ಕೆ ಇಷ್ಟೊತ್ತಾಗಿದೆ ಅಂತ ಪುಟ್ಟಕ್ಕ? ನಾನು ನಿಂಗೆ ಅವತ್ತೇ ಹೇಳಿನಿ, ಏನು ಬಸ್ ಅಂತೂ ತಡ ಮಾಡಬೇಡ, ಈಗ ಮೊದಲಿನ ಥರ ಬಸ್ ಇಲ್ಲ, ಒಂದು ಬಸ್ ತಪ್ಪೋದ್ರೆ ಅಷ್ಟೇ ಅಂತ. ಈಗ ತಡ ಆಗಿದೆ ಅಂತಕ್ಕೆ ಅಲ್ಲಿ ಎಂತ ಮಾಡ್ತಿದ್ದೆ? ಅಯ್ಯೋ ಅಮ್ಮ, ಅದೊಂದು ದೊಡ್ಡ ಕತೆ, ನೀ ಸುಮ್ಮನೆ. ಹಂಗೆ ಬಸ್ಸಲ್ಲಿ ನಿಂತ್ಕೊ ಬಂದು ನಿಂತು ಸಾಕಾಗಿ ಹೋಗಿದೆ, ಸೀಟು ಸಿಗ್ಲ. ಅದ್ರ ಮಧ್ಯೆ ನಿಂದೊಂದು. ಮೊದಲೇ ತಲೆ ಸರಿ ಇಲ್ಲ ನನಗೆ, ತಲೆ ಕೆಟ್ಟ ಹನ್ನೆರಡಣೆ ಆಗಿದೆ. ಅವಳನ್ನ ಮಾತ್ರ ನಾನು ಇವತ್ತೇನಾರು ಬಿಬ್ಬಿತ ಇಲ್ಲ ಅಂದಿದ್ರೆ ಅವಳನ್ನ ಕೊಚ್ಚೆ ಸಾಯಿಸ್ತಿದ್ದೆ ಅವಳನ್ನ. ಎಂತ ಆತೆ ಪುಟ್ಟಕ್ಕ? ಆ, ಎಂತಕ್ಕೆ ಹಿಂಗೆ ಮಾಡ್ತಾ ಇದೀಯಾ? ಎಂತ ಆತಂತ ಒಂಚೂರು ಸುಸೂತ್ರ ಹೇಳದ ಹೇಳಿ ನೀನ.
ಹೌದು ಮಾರೇತಿ, ತಡವಾಗಿ ಬಂದಿದ್ದೊಂದು, ಓದ್ಕೋತ ಬರಂಗ್ ಬರ್ತಾ ಇದೀಯ, ಮತ್ತೆ ಯಾವ್ದಕ್ಕೂ ಬೈತ ಬೇರೆ ಅದೀಯ. ಎಂತ ಅನ್ಕೋಬೇಕು ಹೇಳಿ ನಾವಾರ? ಎಂತ ಅಂತ ಹೇಳೋದಲ್ಲನ?